ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ವಿಶೇಷವಾಗಿ ನಿಮಗೆ ಒಂದು ಅದ್ಭುತವಾಗಿರ್ತಕ್ಕಂಥ ವಸ್ತು. ಅದ್ಭುತ ಅಂತ ಹೇಳಿದರೆ ಎಲ್ಲ ಒಂದು ಶತ್ರುಗಳನ್ನ ಬಂಧನ ಮಾಡುವಂಥದ್ದು, ಎಲ್ಲ ಒಂದು ಭೂತ ಪ್ರೇತ ಪಿಶಾಚಿಗಳನ್ನ ಬಂಧನ ಮಾಡುವಂಥದ್ದು, ಆರೋಗ್ಯಕ್ಕೆ ಅನುಕೂಲಕರ ಮಾಡಿಕೊಡುವಂತಹ, ನಮ್ಮ ಕೆಲಸಗಳಿಗೆ ಬಹಳ ವಿಶೇಷವಾಗಿ ಸಿದ್ಧಿ ಮಾಡಿಕೊಡುವಂತಹ ಒಂದು ಅದ್ಭುತ ಮಂತ್ರದಂಡ. ಏನು ಮಂತ್ರದಂಡ ಅಂದರೆ ಹಿಂದಿನ ಒಂದು ಕಾಲದಲ್ಲಿ ಪ್ರತಿಯೊಬ್ಬ ಮಾಂತ್ರಿಕರು, ತಾಂತ್ರಿಕರು, ಮಹಾ ಮಹಾ ಋಷಿಗಳೆಲ್ಲರೂ ಕೂಡ ಕೈಯಲ್ಲಿ ಒಂದು ದಂಡವನ್ನು ಇಟ್ಕೊಳ್ತಾ ಇದ್ರು. ಆ ದಂಡ ಇಟ್ಕೊಳ್ಬೇಕು ಅಂದರೆ ಅವರಿಗೆ ಅಷ್ಟು ಶಕ್ತಿ ಬಹಳ ಬೇಕಾಗಿತ್ತು. ಸಿದ್ಧಿಯನ್ನು ಮಾಡಿಕೊಂಡು ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಮಂತ್ರಗಳನ್ನ ತುಂಬಿ ಆ ಒಂದು ಮಾಂತ್ರಿಕ ದಂಡವನ್ನು ಆ ದೇವರು ಪ್ರತ್ಯಕ್ಷವಾಗಿ ಕೊಡುವಂತಹ ಒಂದು ದಂಡ, ಅದನ್ನು ಮಂತ್ರದಂಡ ಅಂಥೇಳಿ ಕರೀತಾರೆ. ಮಂತ್ರದಂಡ ನಾನಾ ವಿಧಗಳಲ್ಲಿದೆ, ಹಲವಾರು ವಿಧಗಳಲ್ಲಿ ಆ ಮಂತ್ರದಂಡ ಇದೆ. ಆದರೆ ಮಾಡುವಂತಹ ಕೆಲಸ ಇದೆಯಲ್ಲ, ಅದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇವತ್ತು ಅಂತಹ ಒಂದು ಮಂತ್ರದಂಡ ಅದನ್ನು ನಾನು ನಿಮ್ಗೆ ತೋರಿಸ್ಬೇಕು ಅಂಥೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಇದರ ವಿಶೇಷ ಏನು ಅಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ಇರುವಂತಹ ಸಮಸ್ತ ಎಂಥದ್ದೇ ಒಂದು ಕಷ್ಟಗಳಿರಲಿ, ಎಂಥ ಒಂದು ತುಂಬ ವಿಪರೀತವಾಗಿರ್ತಕ್ಕಂಥ ಒಂದು ನೋವುಗಳಿರಲಿ, ಅದನ್ನೆಲ್ಲ ನಿವಾರಣೆ ಮಾಡುವಂತಹ ಒಂದು ಅದ್ಭುತ ಮೂಲಿಕೆಯಲ್ಲಿ ತಯಾರಿಸಿರ್ತಕ್ಕಂಥ ಒಂದು ಮಂತ್ರದಂಡ. ಇದನ್ನು ನಾನಾ ಗುರುಗಳು, ಅಘೋರಿಗಳು, ನಾಗಾಸಾಧುಗಳು ಬಹಳ ವಿಶೇಷವಾಗಿ ಅದಕ್ಕೆ ಪೂಜೆ ಪುನಸ್ಕಾರಗಳನ್ನ ಮಾಡಿ ಒಂದಷ್ಟು ಮಂತ್ರೋಕ್ತವಾಗಿರ್ತಕ್ಕಂಥ ಬಲಿ ವಿಧಾನಗಳನ್ನ ಮಾಡಿ ಕೊಟ್ಟಿರ್ತಕ್ಕಂಥ ಅದ್ಭುತ ದಂಡ ಈ ಒಂದು ಮಂತ್ರದಂಡ. ಇದು ಎಂಥ ಮಾಯೆ ಇದೆ ಇದರಲ್ಲಿ ಅಂದರೆ, ಈ ಒಂದು ಮಂತ್ರದಂಡದಲ್ಲಿ ಈ ಇಡೀ ಜಗತ್ತನ್ನು ವಿಶೇಷವಾಗಿ ಪ್ರತಿಯೊಂದನ್ನು ಕೂಡ ಹೇಳುವಂತಹ ಶಕ್ತಿ ಈ ಒಂದು ಮಂತ್ರದಂಡಕ್ಕಿದೆ. ಈ ಮಂತ್ರದಂಡ 300 ವರ್ಷಗಳ ಕಾಲ ಹಳೆಯದಾಗಿರ್ತಕ್ಕಂಥ ಒಂದು ಮಂತ್ರದಂಡ.
ಇದನ್ನು ನೀವು ನೋಡಿರ್ತೀರ, ಹಾವಿನಂತೆ ಫುಲ್ಲು ಸುತ್ತಕೊಂಡಿರ್ತಕ್ಕಂಥ ಒಂದು ದಂಡವಾಗಿದೆ. ಈ ಒಂದು ಮಂತ್ರದಂಡದಿಂದ ನಾವು ಹಲವಾರು ಸಮಸ್ಯೆಗಳನ್ನ ನಿವಾರಣೆ ಮಾಡಿದ್ವಿ. ಯಾವುದಾದ್ರು ಒಂದು ಭೂತ ಪ್ರೇತಗಳ ಒಂದು ಕಾಟ ಇದ್ದರೆ, ಅಥವಾ ಒಂದು ತಾಂತ್ರಿಕ ಬಾಧೆಗಳಿದ್ರೆ, ಒಂದು ಕೇಸ್ ಬಂದಿತ್ತು ನಮ್ಮ ಹತ್ರ, ವಿಶೇಷವಾಗಿ ಮೊನ್ನೆದೇ ಹೇಳ್ತೀನಿ ನಿಮಗೆ. ಹಿಂದಿಂದು ಬಹಳಷ್ಟು ಕೇಸ್ಗಳನ್ನ ನಾವು ಅಟೆಂಡ್ ಮಾಡಿದ್ದೀವಿ. ಮೊನ್ನೆ ಏನಾಗಿತ್ತು ಅಂದರೆ, ಒಂದು ಹುಡುಗಿ ಮದುವೆ ವಯಸ್ಸಿಗೆ ಬಂದಿರತಕ್ಕಂಥ ಒಂದು ಹುಡುಗಿ, ಆ ಹುಡುಗಿಗೆ ಬಹಳ ಒಂದು ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆ. ಆ ಹುಡುಗಿಗೆ ಈ ಸಮಸ್ಯೆ ಯಾವಾಗ ಪ್ರಾರಂಭ ಆಯಿತು ಅಂದರೆ, ಬರೀ 1 ತಿಂಗಳು 15 ದಿವಸದಲ್ಲಿ ಪ್ರಾರಂಭ ಆಯಿತು ಗುರುಗಳೇ ಅಂತ ಅವರ ತಾಯಿ ಹೇಳ್ತಾರೆ. ಆ ಹುಡುಗಿನ ಕೇಳಿದ್ರೆ, ಹೌದು ಗುರುಗಳೇ, ನಂಗೆ ಸರಿಯಾಗಿ ಜ್ಞಾಪಕ ಇಲ್ಲ, ಇರ್ಬೋದು ಅಂತ. ನಾವು ಈ ಮಂತ್ರದಂಡವನ್ನು ಆ ಹುಡುಗಿ ತಲೆ ಮೇಲೆ ಇಟ್ಟಾಗ ಅವಳಿಗೆ ಹಲವಾರು ವಿಚಾರಗಳು ಅವಳಿಂದ ನಮಗೆ ಬೆಳಕಿಗೆ ಬಂತು. ಅದನ್ನೆಲ್ಲ ನಾವು ಬರ್ಕೊಂಡ್ವಿ. ಬರ್ಕೊಂಡು ಆ ವಿಚಾರವನ್ನು ಅವಳ ಹತ್ರ ಕೇಳಿದಾಗ, ಹೌದು ಗುರುಗಳೇ ನೀವು ಹೇಳಿದ ನಿಜ ಅಂತಕ್ಕಂಥ ವಿಚಾರ ನಮಗೆ ಗೊತ್ತಾಯಿತು. ಗೊತ್ತಾದ ಮೇಲೆ ಅದಕ್ಕೆ ವಿಶೇಷವಾಗಿ ನಮ್ಮ ಒಂದು ತಾಂತ್ರಿಕ ವಿಧಾನದಲ್ಲಿ ಗೊಂಬೆ ಇತ್ಯಾದಿಗಳನ್ನ ತಯಾರು ಮಾಡಿ ಆ ಹುಡುಗಿಯಲ್ಲಿ ಇರ್ತಕ್ಕಂಥ ಆ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಕ್ಲಿಯರ್ ಮಾಡೋದಕ್ಕೆ ಈ ಮಂತ್ರದಂಡ ನನಗೆ ಬಹಳ ಸಹಾಯ ಮಾಡಿ ಕೊಡ್ತು. ಈ ಮಂತ್ರದಂಡ ಗುರುವಿನ ಕಡೆಯಿಂದ ನಮಗೆ ಬಂದಿರತಕ್ಕಂಥದ್ದು. 300 ವರ್ಷಗಳ ಕಾಲ ಗುರುಗಳಿಂದ ಗುರುಗಳಿಗೆ, ಗುರುಗಳಿಂದ ಗುರುಗಳಿಗೆ ಹೋಗ್ತಾ ಕೊನೆಗೆ ವಿಶೇಷವಾಗಿ ನಮ್ಮ ಗುರುಗಳು ಅಂತ್ಯಕಾಲದಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಮಾಯಾದಂಡ ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಮಂತ್ರದಂಡವನ್ನು ನಾನು ಇಷ್ಟು ದಿನ ನಿಮಗೆ ತೋರಿಸಿರಲಿಲ್ಲ, ಯಾಕಂದರೆ ಹಲವಾರು ದೊಡ್ಡ ದೊಡ್ಡ ಸಮಸ್ಯೆಗಳು ಒಂದಲ್ಲ ಒಂದು ಒಂದಲ್ಲ ಒಂದು ಸಮಸ್ಯೆಗಳು ಬರ್ತಾನೆ ಇತ್ತು. ಅದೆಲ್ಲವೂ ನಿವಾರಣೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಇದನ್ನು ನಾನು ಬಹಳ ಗುಪ್ತವಾಗಿ ಇಟ್ಟಿರ್ತೀನಿ. ಕೆಲವು ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇದನ್ನು ಇಟ್ಕೊಂಡು ನನಗೆ ಏನಾದ್ರು ಹೇಳ್ಬಿಡಿ ಗುರುಗಳೇ, ಹಂಗೆ ಮಾಡಿ ಗುರುಗಳೇ, ಹಿಂಗೆ ಮಾಡಿ ಗುರುಗಳೇ ಅಂತ ಆರ್ಡ್ರ್ ಮಾಡ್ತಾರೆ. ಅದು ಆರ್ಡ್ರನ್ನ ತೊಗೊಂಡು ನಾವು ಅದನ್ನೇನು ಮಾಡ್ಲಿಕ್ಕೆ ಬರಲ್ಲ. ಈ ಒಂದು ಮಂತ್ರದಂಡ ಇದೆಯಲ್ಲ, ಇದರಲ್ಲಿ ಮಹಾಮಾಯೆ ಇದೆ. ಆ ಮಂತ್ರದಂಡ ಏನು ಹೇಳುತ್ತೋ ಅದನ್ನು ನಾವು ಮಾಡಬೇಕು. ನಾವು ಹೇಳ್ದಂಗೆ ಅದು ಕೇಳೋದಿಲ್ಲ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ ಇದರಲ್ಲಿ. ಇದರಲ್ಲಿ ಒಂದು ತಾಮ್ರದ ಒಂದು ಕಂಬಿಯಿಂದ ಚೆನ್ನಾಗಿ ಸುತ್ತಿ, ದಾರವನ್ನೆಲ್ಲ ಸುತ್ತಿ ಇದಕ್ಕೆ ಬಂಧನ ಮಾಡಿದ್ದಾರೆ. ಈ ಒಂದು ಮಂತ್ರದಂಡವನ್ನು ಬಂಧನ ಮಾಡಿದ್ದಾರೆ. ಈ ಬಂಧನ ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ವಿಶೇಷವಾಗಿ ಅದರಲ್ಲಿರ್ತಕ್ಕಂಥ ಶಕ್ತಿ ಅದರಲ್ಲಿ ಅಡಗಿಸಿಟ್ಟಿದ್ದಾರೆ ಅಂತಕ್ಕಂಥ ವಿಚಾರ. ಹೀಗಾಗಿ ಈ ಒಂದು ಮಂತ್ರದಂಡ ಬಹಳ ಒಂದು ಕಾರ್ಯಗಳಿಗೆ ಒಂದು ಅನುಕೂಲ ಆಯಿತು. ಈ ಹುಡುಗಿಯ ವಿಚಾರಕ್ಕೆ ಬಂದಾಗ ಆ ಹುಡುಗಿಯಿಂದ ಸಂಪೂರ್ಣವನ್ನು ತಿಳ್ಕೊಂಡು ಆ ಹುಡುಗಿಯಲ್ಲಿರ್ತಕ್ಕಂಥ ಸಮಸ್ತ ದೋಷಗಳನ್ನ ನಾವು ಕ್ಲಿಯರ್ ಮಾಡಿದ್ವಿ. ದೋಷ ಅಂತ ಹೇಳ್ತಾ ಇದೀವಿ, ಯಾಕಂದರೆ ಆ ಪಾಪ ಅವರಿಗೆ ನೋವಾಗಬಾರ್ದು, ನಾವೇನು ಮಾಡಿದ್ವಿ ಏನು ಎತ್ತ ಅಂತಕ್ಕಂಥ ವಿಚಾರ ಅವರಿಗೂ ಕೂಡ ಗುಪ್ತವಾಗಿರ್ತಕ್ಕಂಥದ್ದು. ಆದ್ದರಿಂದ ಆ ಒಂದು ಸಮಸ್ಯೆಗಳನ್ನ ನಾವು ತೆಗೆದ್ವಿ. ತೆಗೆದಾದ್ಮೇಲೆ ಆ ಹುಡುಗಿ ಇವತ್ತಿಗೆ ತುಂಬ ಚೆನ್ನಾಗಿದ್ದಾಳೆ, ಅನುಕೂಲಕರವಾಗಿದ್ದಾಳೆ. ಆ ಹುಡುಗಿಗೆ ಏನಾಗಿತ್ತು ಅಂತಕ್ಕಂಥ ವಿಚಾರ ಬಹಳ ರಹಸ್ಯವಾಗಿರ್ತಕ್ಕಂಥದ್ದು, ಅದನ್ನು ನಿಮ್ಮ ಮುಂದೆ ನಾನು ಹೇಳ್ತೀನಿ. ಏನಾಗಿತ್ತು ಆ ಹುಡುಗಿಗೆ ಅಂತ ಹೇಳಿದ್ರೆ, ಈ ಹುಡುಗಿ ಏನು ಮಾಡಿದಾಳೆ, ಬಹಳ ಒಂದು ವಿನಯವಾಗಿರ್ತಕ್ಕಂಥ ಒಳ್ಳೆಯ ಒಂದು ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಹುಡುಗಿ ಒಂದು ಯಾವುದೋ ಫ್ರೆಂಡ್ ಬರ್ತಡೇ ಪಾರ್ಟಿಗೆ ಅಂತ ಹೋಗಿದ್ದಾಳೆ. ಹೋದಾಗ ಅವಳಿಗೆ ಏನೋ ಒಂಥರ ಶಕ್ತಿ, ಎನರ್ಜಿ ಅವಳಲ್ಲಿ ಪಾಸಾಗಿದೆ. ಯಾಕಂದರೆ ಅಲ್ಲಿ ಒಂದು ಸಾವಾಗಿತ್ತು, ಅಂದರೆ ಅವರ ಮನೇಲಿ ಒಂದು ದುರ್ಘಟನೆ ಆಗಿತ್ತು. ಆ ದುರ್ಘಟನೆ ಆಗಿರ್ತಕ್ಕಂಥ ಮನೆ ಅದು. ಈ ಹುಡುಗಿಗೂ ಕೂಡ ಒಂಥರ ಅತಿ ಸೂಕ್ಷ್ಮವಾಗಿರ್ತಕ್ಕಂಥ ಕೆಲವು ತೊಂದರೆಗಳಿರೋದ್ರಿಂದ, ಅಂದರೆ ಇವರ ಮನೆಯಲ್ಲಿರ್ತಕ್ಕಂಥ ಪ್ರೇತಗಳು ಅದೆಲ್ಲ ಇರೋದ್ರಿಂದ ಆ ಒಂದು ದುಷ್ಟಶಕ್ತಿ ಏನಿದೆ ಅವಳು ಆ ದುಷ್ಟಶಕ್ತಿ ಇವಳನ್ನ ಆಕರ್ಷಣೆ ಮಾಡಿದೆ. ಆಕರ್ಷಣೆ ಮಾಡಿಬಿಟ್ಟು ಇವಳಿಗೆ ಪ್ರತಿದಿನವೂ ಕೂಡ ನಾವು ಸಾಯೋಣ, ಸಾಯಿ ನೀನು, ಸಾಯಿ ನೀನು ಅಂತ ಪ್ರೇರೇಪಣೆ ಮಾಡುವಂಥದ್ದು, ಆಯಿತಾ, ತುಂಬ ತೊಂದರೆಗಳು ಕೊಡುವಂಥದ್ದು, ಅನಾನುಕೂಲ ಮಾಡುವಂಥದ್ದು, ಇಂಥದ್ದೆಲ್ಲ ಮಾಡ್ತಾ ಬಂದಿತ್ತು. ಸೊ ಹಾಗಾಗಿ ಅವರ ಒಂದು ತಾಯಿಯ ರಿಕ್ವೆಸ್ಟ್ ಮೇರೆಗೆ ನಾವು ಬಹಳ ಚೆನ್ನಾಗಿ ಅದನ್ನು ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಆ ಒಂದು ಸಮಸ್ಯೆಯನ್ನು ಬಿಡುಗಡೆ ಮಾಡಿಕೊಟ್ವಿ. ಇದಕ್ಕಿಂತ ಮುಂಚೆ ಇನ್ನೂ ಹಲವಾರು ಸಮಸ್ಯೆಗಳು, ಒಂದು ಫ್ಯಾಕ್ಟ್ರಿಯಲ್ಲಿ ಒಂದು ಪ್ರೇತದ ಸಮಸ್ಯೆ ಇತ್ತು. ಸುಮಾರು 10 ವರ್ಷಗಳಿಂತು ಮಹಾ ಮಹಾ ಮಾಂತ್ರಿಕರೆಲ್ಲ ಬಂದು ಅದನ್ನು ತೆಗಿಬೇಕು ಮಾಡಬೇಕು ಅಂತ ತುಂಬ ಒದ್ದಾಡ್ತಾ ಇದ್ರು. ಆದರೆ ನಾವು ಈ ಒಂದು ಮಂತ್ರದಂಡವನ್ನು ಅಲ್ಲಿಗೆ ತಗೊಂಡೋಗಿ ಆ ಒಂದು ಫ್ಯಾಕ್ಟ್ರಿಯಲ್ಲಿರ್ತಕ್ಕಂಥ ಸಮಸ್ತ ಒಂದು ತೊಂದರೆಗಳನ್ನು ಕೂಡ ನಾವು ಕರೆಕ್ಟಾಗಿ ಅದನ್ನು ಎಕ್ಸಾಕ್ಟಾಗಿ ನೋಡಿಕೊಂಡು ಅಲ್ಲಿರ್ತಕ್ಕಂಥ ಸಮಸ್ಯೆಯನ್ನು ತೆಗೆದ್ವಿ. ಹೀಗೆ ಹಲವಾರು ಸಮಸ್ಯೆಗಳಿಗೆ ಈ ಒಂದು ಮಂತ್ರದಂಡ ನಮಗೆ ಬಹಳ ಸಹಾಯಕವಾಗಿದೆ. ಈ ಮಂತ್ರದಂಡವನ್ನು ನಾವು ಇನ್ನು ಮುಂದೆ ನಮ್ಮ ಶಿಷ್ಯಂದಿರಿಗೂ ಕೂಡ ಒಪ್ಪಿಸ್ಬೇಕಾಗತ್ತೆ. ಹಾಗಾಗಿ ಯಾರಿಗಾದರೂ ನಿಮ್ಮಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ, ಎಷ್ಟೆಷ್ಟೋ ಕಡೆ ನೀವು ಹೋಗಿರ್ತೀರಾ, ಅದಕ್ಕೆ ಸುಮ್ಮನೆ ತಾತ್ಕಾಲಿಕ ಪರಿಹಾರ ಸಿಕ್ಕಿರುತ್ತೆ. ಆವಾಗ ನೀವು ಸ್ವಲ್ಪ ತೊಗೊಂಡ್ಬಿಟ್ಟು ಅದು ನಮಗೆ ಪರಿಹಾರ ಸರಿ ಹೋಗಿಲ್ಲ ಅಂತಕ್ಕಂಥ ಒಂದು ಭಾವನೆಯಲ್ಲಿ ಇರ್ತಕ್ಕಂಥವ್ರು ಖಂಡಿತವಾಗ್ಲೂ ಈ ಒಂದು ಮಂತ್ರದಂಡದ ಸಹಾಯದಿಂದ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಅನುಕೂಲವನ್ನು ಮಾಡಿಕೊಡ್ತೀವಿ ಅಂಥೇಳಿ ಈ ಒಂದು ಮೀಡಿಯಾ ಮೂಲಕ ನಿಮಗೆ ನಾವು ತಿಳಿಸ್ತಾ ಇದ್ದೀವಿ. ಮತ್ತು ಇನ್ನೂ ಹೆಚ್ಚಿನ ಒಂದು ವಿಶೇಷವಾಗಿರ್ತಕ್ಕಂಥ ವಿವರಗಳು ಈ ಮಂತ್ರದಂಡದ ಬಗ್ಗೆ ಮುಂದಿನ ಎಪಿಸೋಡಲ್ಲಿ ನಾನು ನಿಮ್ಗೆ ಕೊಡ್ತೀನಿ.